ನೀವು ಯಾಕೆ ಇನ್ನೂ ಅದೇ ಜಾಗದಲ್ಲಿ ಇದ್ದೀರಿ? ಯಾಕೆ ನಿಮ್ಮ ಗುರಿಗಳು ಇನ್ನೂ ಕನಸುಗಳಾಗಿಯೇ ಇವೆ? ನೀವು ಭಾವನೆಗೆ ಬರುತ್ತೀರಿ. ಒಂದು ದಿನ ಮೋಟಿವೇಶನ್ ಇರುತ್ತೆ, ಮುಂದಿನ ದಿನ ಕೈ ಬಿಟ್ಟು ಬಿಡುತ್ತೀರಿ. ಇಂದು ಜಿಮ್ಗೆ ಹೋಗುತ್ತೀರಿ, ನಾಳೆ ಮರೆತು ಬಿಡುತ್ತೀರಿ. ಇಂಥ ಮಾಡ್ತಾ ಇರುವುದರಿಂದ ಏನೂ ಆಗಲ್ಲ. ಈ ಎಲ್ಲಾ ಮೋಟಿವೇಶನ್ ಮಾತುಗಳು ಸುಳ್ಳು. ನಿಜವಾದ ರಹಸ್ಯ ಬೇರೆಯದೆ. ಸಫಲತೆಯ ಏಕೈಕ ಪ್ರಿಡಿಕ್ಟರ್ ಯಾವುದು ಗೊತ್ತಾ? ಕನ್ಸಿಸ್ಟೆನ್ಸಿ. ಅಷ್ಟೇ. ಮೊದಲು ಸಿಂಪಲ್ ಆಗಿ ಶುರು ಮಾಡಿ. ದೊಡ್ಡ ಗುರಿಗಳು ಬೇಡ, ಸಿಂಪಲ್ ಆದ ಕೆಲಸಗಳು. ದಿನಕ್ಕೆ ಕೇವಲ 10 ನಿಮಿಷ. 2, ಪ್ರತಿದಿನ ಮಾಡಿ. ರಜೆ ಇಲ್ಲ, ಎಕ್ಸ್‌ಕ್ಯೂಸ್ ಇಲ್ಲ. ಅನಾರೋಗ್ಯ ಬಂದರೂ 2 ನಿಮಿಷವಾದರೂ ಮಾಡಿ. 3, ಟ್ರ್ಯಾಕ್ ಮಾಡಿ. ಕ್ಯಾಲೆಂಡರ್ನಲ್ಲಿ ಮಾರ್ಕ್ ಮಾಡಿ. ನಿಮ್ಮ ಸ್ಟ್ರೀಕ್ ಕಾಣಬೇಕು. 4, ಭಾವನೆ ಬರಲಿ ಅಥವಾ ಬಾರದಿರಲಿ, ಮಾಡಿ. ಭಾವನೆ ಇಂಧನವಲ್ಲ, ಹ್ಯಾಬಿಟ್ ಇಂಧನ. ನಿಮ್ಮ ಮೆದುಳು ಪಟ್ಟರ್ನ್ ಮಾಡುವ ಮೆಷಿನ್. ಒಂದೇ ಕೆಲಸ ಪದೇ ಪದೇ ಮಾಡಿದ್ರೆ ಅದು ಆಟೊಮೆಟಿಕ್ ಆಗುತ್ತೆ. ಬ್ರಷ್ ಮಾಡುವಂತೆ ಸಿಂಪಲ್ ಆಗುತ್ತೆ. 21 ದಿನ ಸಾಕು, ನಿಮ್ಮ ಲೈಫ್ ಬದಲಾಗಿ ಬಿಡುತ್ತೆ. ಆದರೆ ಆ 21 ದಿನ ಸಾಯುವವರೆಗೂ ಮಾಡಬೇಕು. ನಿಮ್ಮಲ್ಲಿಯೇ ಇದೆ ಆ ಶಕ್ತಿ. ನಿಮ್ಮಿಂದಾಗುತ್ತೆ. ಮೋಟಿವೇಶನ್ ಅಲ್ಲ, ಡಿಸಿಪ್ಲಿನ್. ಇಂದಿನಿಂದ ಶುರು ಮಾಡಿ. ನಾಳೆ ಅಲ್ಲ, ಇಂದೇ. ಒಂದು ಸಿಂಪಲ್ ಕೆಲಸ ಆರಿಸಿ ಮಾಡಿ.